ಅಥಣಿ ತಾಲೂಕಿನ ಕೊಟ್ಟಲಗಿ ಗ್ರಾಮದಲ್ಲಿ ಸದ್ಗುರು ಸಿದ್ಧಾರೂಢರ ಜ್ಞಾನಯೋಗಾಶ್ರಮ ಕೊಟ್ಟಲಗಿಯಲ್ಲಿ ಸಿದ್ಧಾರೂಢ ಮಹಾಸ್ವಾಮಿಗಳ ನೂರ ಎಂಬತ್ತೆಂಟನೇ ಜಯಂತಿ ಮಹೋತ್ಸವ ಹಾಗೂ ನೂತನವಾಗಿ ನಿರ್ಮಿಸಿರುವ ರಥೋತ್ಸವ ಕಾರ್ಯಕ್ರಮ. ಕೊಟ್ಟಲಗಿ ಗ್ರಾಮದಲ್ಲಿ ಸಿದ್ಧಾರೂಢರ ನೂರ ಎಂಬತ್ತೆಂಟನೇ ಜಯಂತಿ ಮಹೋತ್ಸವ ಹಾಗೂ ನೂತನವಾಗಿ ನಿರ್ಮಿಸಿರುವ ರಥೋತ್ಸವ ಕಾರ್ಯಕ್ರಮ ಜೊತೆಗೆ ಆಧ್ಯಾತ್ಮಿಕ ಪ್ರವಚನ, ಚಿಂತನ, ವಿವಿಧ ಕಾರ್ಯಕ್ರಮಗಳು ವಿಜೃಂಭಣೆಯಿಂದ ಪ್ರಾರಂಭಗೊಂಡಿವೆ. ಈ ಕಾರ್ಯಕ್ರಮದಲ್ಲಿ ಪರಮಪೂಜ್ಯ ಅಭಿನವ ಸಿದ್ಧಾರೂಢ ಸ್ವಾಮಿಗಳು ಶಾಂತಾಶ್ರಮ ಹುಬ್ಬಳ್ಳಿ ಹಾಗೂ ಪೂಜ್ಯ ಈಶ್ವರಾನಂದ ಸ್ವಾಮಿಗಳು ಸಿದ್ಧಾರೂಢ ಮಠ ಜೋಡುಕುರಳಿ, ಮಾತಶ್ರೀ ಜ್ಞಾನಯೋಗಿನಿ ಶ್ರೀದೇವಿ ತಾಯಿ ಓಂಕಾರಾಶ್ರಮ ಜಮಖಂಡಿ, ಜ್ಞಾನೇಶ್ವರ ಸ್ವಾಮಿಗಳು ಸಿದ್ಧಾರೂಢ ಮಠ ನಾಗರಾಳ ಹಾಗೂ ಗಂಗಪ್ಪ ಶಾಸ್ತ್ರಿಗಳು ದರೂರ್, ಸಿದ್ದಣ್ಣ ಕೆಂಪವಾಡ ಕೊಟ್ಟಲಗಿ, ಜಯಾನಂದ ಹಿರೇಮಠ ಕೊಟ್ಟಲಗಿ ಹಾಗೂ ಪೂಜ್ಯ ನೂರ ಎಂಟು ಗುರುಶಾಂತಲಿಂಗ ದೇಶಿಕೇಂದ್ರ ಶಿವಾಚಾರ್ಯ ಸ್ವಾಮಿಗಳು ಕಾಡಸಿದ್ದೇಶ್ವರ ಮಠ ಕೊಕಟ್ನೂರು ತುಂಗಳ್ ಮಾಂಜರಿ ಹಾಗೂ ಡಾಕ್ಟರ್ ಅಭಿನವ ಬ್ರಹ್ಮಾನಂದ ಸ್ವಾಮಿಗಳು ಬ್ರಹ್ಮಾನಂದ ಆಶ್ರಮ ಪರಮಾನಂದವಾಡಿ ಹಾಗೂ ಮಣಿಪುರ ಗುರುಪಾದಯ ಸ್ವಾಮಿಗಳು ಗುರುದೇವಾಶ್ರಮ ಯಕ್ಕಂಚಿ, ಸಿದ್ಧಾರೂಢ ಶರಣರು ಹಿಪ್ಪರಗಿ, ಶ್ರೀ ಶಂಕರಾನಂದ ಸ್ವಾಮಿಗಳು ವಿಜಯಪುರ, ಸುರೇಶ್ ಬ್ಯಾಳಿ ಕೊಟ್ಟಲಗಿ ಸೇರಿದಂತೆ ಅನೇಕ ಸಂತ ಮಹಂತರು ಪ್ರವಚನ ನೀಡಲಿದ್ದಾರೆ. ಪ್ರತಿನಿತ್ಯ ಹರನಾಮವನ್ನು ಬಿಡದೆ ಜಪಿಸಬಲ್ಲವರು ಹಾಗೂ ಮಹಾಮಹಿಮರು ಜಗದ್ಗುರು ಸಿದ್ಧಾರೂಢರು. ಯಜ್ಞ ದಾನ ತಪ ಕರ್ಮ ಪಾವನಾನಿ ಮನುಷ್ಯಾಣಾಂ ಭಗವದ್ಗೀತೆಯ ವಾಕ್ಯ ಹಾಗೂ ತೊಟ್ಟಿಲು ಕಾರ್ಯಕ್ರಮ, ನಂತರ ಮಹಾಪ್ರಸಾದ, ಹೀಗೆ ವಿವಿಧ ಕಾರ್ಯಕ್ರಮಗಳು ವಿಜೃಂಭಣೆಯಿಂದ ಜರುಗುತ್ತಿವೆ. ಈ ಕಾರ್ಯಕ್ರಮದ ನಿರೂಪಣೆಯನ್ನು ಸುರೇಶ್ ಶೆಡ್ಶಾಳ ಶಿಕ್ಷಕರು ಹಾಗೂ ಸಿದ್ಧಾರೂಢ ಬಾಗೇಳಿ, ಮಹೇಶ್ ಬಂಡರ್ಗೋಟಿ ಕಾರ್ಯಕ್ರಮ ನಿರೂಪಿಸಿದರು. ಕೊಟ್ಟಲಗಿ ಹಾಗೂ ಸುತ್ತಮುತ್ತಲ ಗ್ರಾಮಸ್ಥರು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು.
ಏನು ವೇದೋಪನಿಷತ್ತಿನಲ್ಲಿ ಹೇಳಿಕೊಂಡು ಹೋಗಿದೆಯಲ್ಲ, ಸರ್ವೇ ಜನ ಸುಖಿನೋ ಭವಂತು ಅಂತ ಏನು ಹೇಳಿದಲ್ಲ, ಅದನ್ನು ಸಾಧಿಸಬೇಕಾಗಿದೆ. ಅದನ್ನು ಸಾಧಿಸಲಿಕ್ಕೆ ಹೊರಟಿರತಕ್ಕಂಥ ಒಂದು ವಿಭಾಗವಾದರೆ ಅದನ್ನು ಸಾಧಿಸಿ ಬಿಡಬಾರದು ಎನ್ನತಕ್ಕಂಥ ಒಂದು ವಿಭಾಗ. ಇದು ಆಗಿನಿಂದ ಇಲ್ಲಿಯ ಪರ್ಯಂತರವಾಗಿ ನಡೆದುಕೊಂಡು ನಡೆದಿರತಕ್ಕಂಥದ್ದು. ಅಲ್ಲಿಯೂ ಅಷ್ಟೇ ಹೋರಾಟ ಇದೆ, ಅಷ್ಟೇ ಹೋರಾಟ ಇಲ್ಲಿಯೂ ಇದೆ. ಆದರೆ ಗೆಲ್ಲಬೇಕಾಗಿರತಕ್ಕಂಥದ್ದು ಯಾವುದು ಅಂತ ಕೇಳಿದರೆ ಸತ್ಯಂ ಏವ ಜಯತೆ.
ಎಲ್ಲರೂ ನನ್ನವರು ನನ್ನವರು ಎನ್ನತಕ್ಕಂಥದ್ದನ್ನು ಹಚ್ಚಿಕೊಳ್ಳತಕ್ಕಂಥ ಸ್ಥಿತಿ, ಸರ್ವೇ ಜನ ಸುಖಿನೋ ಭವಂತು ಎನ್ನತಕ್ಕಂಥ ಸ್ಥಿತಿ, ವಿಶ್ವಮಾನವ ಸಂದೇಶವನ್ನು ನೀಡಿರತಕ್ಕಂಥ ಸ್ವಾಮಿ ವಿವೇಕಾನಂದರು ಅದೇ ಆದೇಶವನ್ನೇ ಮನಸ್ಸಿನಲ್ಲಿಟ್ಟುಕೊಂಡು ಸಾಕಷ್ಟು ಗ್ರಂಥಗಳನ್ನು ಲೋಕಕ್ಕೆ ನೀಡಿರತಕ್ಕಂಥ ರಾಷ್ಟ್ರಕವಿ ಕುವೆಂಪು ಅವರು. ಹಾಗಾಗಿ.